ಪಸದಾಂತಿ ಬಾಳ್ವೆನೆ ಭೂಮಿಡು ಬಾರಿ, ಪಸೆದಾಂತಿ ಬಾಳ್ವೆನೆ ಭೂಮಿಡು ಬಾರಿ. ಸಸರಾತಿ ಕಥೆ ತುಂಬುತ್ತೇನೆ, ಸಸರಾತಿ ಕಥೆ ತುಂಬುಕೇನಿ, ಪಿರವುದ ಕಥೆ ಕೇಳಿ. ಪೊಸದೈವ ಏರುಂಡು ಮಸಣದ ತುಳಸಿ ನಸೆ ಮೀರಿ ಪೊಂದು ತೆರಿಯೇ, ನಸೆ ಮೀರಿ ಪೊನ್ನಂದು ತೆರಿಯೇ.
ಅಯ್ಯ,
ಮಗಿನಿ
ತುಂಬಾ ಕ್ಷಮೆನ ನಟ್ಟಂದುಲ್ಲಯ್ಯ.
ಲಕ್ಕೊನು ಮಗ.
ಓಲೋ ಇತ್ತಿನ ಎಂಕ ಈ ಬೂಡುಳು ಬದುಕೆರೆ ಆಶ್ರಯ ಕೊನಂಚಿನ ದೇವಿರಿ ಬಂಜಿಡಿತ್ತಿನ ನಂಜಿದ ನಂಜಿದ ಮುತ್ತಿನ ಭೂಮಿಗೆ ಪಾಡಿ ಆ ಜೋಕ್ಲಿಗೆ ಕಾಲ ಕಾಲಗ ಬೋಡಾಪಿನಂಚಿನ ವಿದ್ಯಾಭ್ಯಾಸಕ್ಕೆ ಕೊರಿಯರಿ.
ಹ್ಮ್ ಹ್ಮ್ ಆ ಹ್ಮ್
ಆಡ ಮುಲ್ಪ ನಡಪುನಂಚಿನ ಮದಿಮೆದ ಲೇಸು ಹಾಳಾವಡು ಪರ್ಪಿನಂಚಿನ ಉದ್ದೇಶ ಎನ್ನತ್ತು
ಹಾಳಾದ ಬೋಣತ ಮಗ.
ಇಚ್ಚಯ್ಯ.
ಹ್ಮ್
ಸ್ಮಶಾನಡಿತ್ತಿನಂಚಿನ ತೊಳಸಿಗೆ ಇಲ್ಲದಿದ್ದರು ಕಂತದ ಕಟ್ಟೆನ ಕಟ್ಟದ ಐಕೆ ನೀರು ಮೈತದ ಕೈ ಮುಗ್ಗಿನ ಓಲ ಕ್ರಮ ಇಜ್ಜಿಗೆ ಅಂಚನೆ ಎನ್ನ ಜೀವನ ಆದುಕೊಂಡ ಅನ್ನ.
ಹ್ಮ್ ಹಾ ದಾದ ಮಗ ನಿನ್ನ ಜೀವನ.
ಅಪ್ಪನಾಡ ಈ ಪೊಟ್ಟುಗೆ ಯಾನಿಂಚ ದಾಯ ಮಲ್ಪಿನಂಚಿನ ಪ್ರಶ್ನೆ ಪ್ರಶ್ನೆಯಾದ ಒರೆಯರೆ ಬಲ್ಲೆ ಅಯ್ಯ.
ಹ್ಮ್ ಬಲ್ಲಿ ಉತ್ತರ ಬೋಡಿ ಧರ್ಮ ಚಾವಡಿಡು.
ಅಪ್ಪನಾಡ ಎನ್ನ ಜೀವನದ ಕಥೆ ಇದು ಕೇಳುವರ?
ಹ್ಮ್ ಖಂಡಿತ.
ಅಪ್ಪನಾಡ ಸರಿಯಾದ ಕೇಳಲೆ.
ಎಂಚ?
ಪದಿನಾಲು ವರ್ಷದ ಪಿರವು.
ಆ.